ಕ್ರಿಕೆಟ್ ಅಖಾಡಕ್ಕೆ ಮತ್ತೆ IPL ಸೃಷ್ಟಿಕರ್ತನ ಎಂಟ್ರಿ. IPL ಟೀಮ್ಗಳ ಬಾಯಿಗೆ England ನ 100, ಆಂಗ್ಲರ ನಾಡಲ್ಲೂ IPL ಅಬ್ಬರ. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ವಿಶ್ವದ ಎಲ್ಲ ಕಡೆ T20 ಲೀಗ್ಗಳನ್ನು ಬಡಿದು ಬಾಯಿಗೆ ಹಾಕೊಳ್ತಿರೋ IPL ಟೀಮ್ಗಳು ಈಗ ಕ್ರಿಕೆಟ್ ಜನಕ England ಗೂ ಕಾಲಿಟ್ಟಿವೆ. England ನ The Hundred ಲೀಗ್ನ ವಶಪಡಿಸ್ಕೊಳ್ತಾವೆ IPLನ ಟೀಮ್ಗಳು ಅನ್ನೋ ಸುದ್ದಿ ಬಂದಿದೆ. ಅಲ್ಲದೆ IPLನ ಸಂಸ್ಥಾಪಕ Lalit Modi ಇದರಲ್ಲಿ ಇಂಟ್ರೆಸ್ಟ್ ತೋರಿಸಿದ್ದಾರೆ. CSK owner N Srinivasan ಕೂಡ ಕೈ ಹಾಕಬೇಕು ಅಂತ ಅನ್ಕೊಂಡಿದ್ದಾರೆ. ಹಾಗಿದ್ರೆ ಏನಿದು ಸುದ್ದಿ? England ಗೆ ಈ ಗತಿ ಯಾಕೆ ಬಂತು? England ನ 100 IPL ಆಗುತ್ತಾ ಇದು? ಕೊಹ್ಲಿ, ರೋಹಿತ್ ಸೇರಿದಂತೆ ಭಾರತದ ಸ್ಟಾರ್ ಪ್ಲೇಯರ್ಸ್ England ಲೀಗ್ನಲ್ಲಿ ಆಡ್ತಾರೆ. ಇದೆಲ್ಲವನ್ನ ಇವತ್ತಿನ ವರದಿಯಲ್ಲಿ ನೋಡೋಣ. The Hundred ಎಂಬ ವಿಲಕ್ಷಣ ಲೀಗ್. ಸ್ನೇಹಿತರೆ, ಕ್ರಿಕೆಟ್ ಜನಕ England, ಕ್ರಿಕೆಟ್ನಲ್ಲಿ ನಾವು ಕ್ರಾಂತಿ ಮಾಡಿಬಿಡ್ತೀವಿ, ಕ್ರಿಕೆಟ್ಗೆ ಹೊಸ ಜನರೇಷನ್ ಹರಿದು ಬರುವಂತೆ ಮಾಡಿಬಿಡ್ತೀವಿ, ಹೊಸ ಫ್ಯಾನ್ಸ್ ಬರೋ ರೀತಿ ಮಾಡ್ತೀವಿ, ಫುಟ್ಬಾಲ್ಗಿಂತ ದೊಡ್ಡ ಮಟ್ಟದಲ್ಲಿ ಕ್ರೇಜ್ ಹುಟ್ಟಿಸ್ತೀವಿ ಅಂತ 2011ರಲ್ಲಿ The Hundred ಅನ್ನೋ ವಿಲಕ್ಷಣ ಕ್ರಿಕೆಟ್ ಲೀಗನ್ನು ಶುರು ಮಾಡಿದರು. ಇದರ ರೂಲ್ಸ್ಗಳು ಅದನ್ನು ಬರೆದವರಿಗೆ ಅರ್ಥ ಆಗಬೇಕು. 5 ಬಾಲ್ಗಳಿಗೆ ಒಂದು ಓವರ್, ಅಂತಹ 20 ಓವರ್ಗಳ ಒಂದು ಇನ್ನಿಂಗ್ಸ್, 5 × 20 ಒಟ್ಟು 100 ಎಸೆತಗಳು. ಹಾಗಾಗಿನೇ ಇದರ ಹೆಸರು The Hundred ಅಂತ. ಪಿಚ್ನ ಒಂದು ತುದಿಯಿಂದ ನಿರಂತರವಾಗಿ 2 ಓವರ್ ಎಸಿಬೋದು. ಅಂದರೆ ಬೌಲರ್ ಬೇಕಾದರೆ 5 ಎಸೆತದ ಒಂದು ಓವರ್ ಬೌಲ್ ಮಾಡಬಹುದು, ಅಥವಾ ನಿರಂತರ 10 ಬಾಲ್ ಅಂದರೆ 2 ಓವರ್ ಬೇಕಾದರೂ ಬಾಲ್ ಮಾಡ್ಬೋದು ಒಬ್ಬನೇ ಬೌಲರ್. ಬ್ಯಾಟರ್ಗಳು ಕೂಡ ಓವರ್ಗೊಮ್ಮೆ ಬದಲಾಗಿ 2 ಓವರ್ಗಳ ನಂತರ ಅಥವಾ 10 ಎಸೆತಗಳ ನಂತರ ಕ್ರೀಸ್ ಬದಲಾಯಿಸಬೇಕು. ನೋ ಬಾಲ್ಗೆ 2 ರನ್. ಹೀಗೆ ಚಿತ್ರ ವಿಚಿತ್ರ ಹೊಸ ರೂಲ್ಗಳ ಮೂಲಕ ಕ್ರಿಕೆಟ್ನ ಸಿಂಪ್ಲಿಫೈ ಮಾಡ್ತೀನಿ ಅಂತ ಹೇಳಿ ಕ್ರಿಕೆಟ್ ಬರೋರಿಗೂ ಅರ್ಥ ಆಗದಿರೋ ಹಾಗೆ ಮಾಡಿದ್ರು. ಅದು ಸಾಲದು ಅಂತ England ಕ್ರಿಕೆಟ್ ಮಂಡಳಿ ECB ಇಡೀ ಲೀಗ್ನ ಮಾಲೀಕತ್ವವನ್ನೇ ತಾನೇ ಇಟ್ಕೊಳ್ತು. IPL ಥರ ಖಾಸಗಿ ಕಂಪನಿಗಳು ಟೀಮ್ನ ಓನರ್ ಆಗಿರಲಿಲ್ಲ, ಫ್ರಾಂಚೈಸಿ ಮಾಡೆಲ್ ಇರಲಿಲ್ಲ. ಕೌಂಟಿ ಕ್ರಿಕೆಟ್ ಕ್ಲಬ್ ಸದಸ್ಯರೇ 100 ತಂಡದ ಆಗುಹೋಗುಗಳನ್ನು ನೋಡ್ಕೊಳ್ತಾ ಇದ್ರು. ಸಾಲದ ಸುಳಿಯಲ್ಲಿ ಕೌಂಟಿ ತಂಡಗಳು. ಇದರ ಪರಿಣಾಮ ಬ್ರಿಟನ್ ಕ್ರಿಕೆಟ್ ಆದಾಯಕ್ಕೆ ದೊಡ್ಡ ಪೆಟ್ಟು ಬಿದ್ದಿದೆ. 100ನ 2 ಲೀಗ್ಗಳಿಂದ ECBಗೆ 9 ಮಿಲಿಯನ್ ಪೌಂಡ್ ಅಂದರೆ ಸುಮಾರು 93 ಕೋಟಿ ರೂಪಾಯಿ ಲಾಸ್ ಆಗಿದೆ. ಅತ್ತ ಕೌಂಟಿ ಕ್ರಿಕೆಟ್ ಕ್ಲಬ್ಗಳು ಕೂಡ ಸಾಲದಲ್ಲಿ ನಲುಗ್ತಾ ಇವೆ. ಎಂಥ ಪರಿಸ್ಥಿತಿ ಕ್ರಿಕೆಟ್ ಜನಕರಿಗೆ. ನಮ್ಮಲ್ಲಿ ಟೆನ್ನಿಸ್ ಬಾಲಲ್ಲಿ ಸಣ್ಣ ಗ್ರೌಂಡಲ್ಲಿ 10-10 ಮ್ಯಾಚ್ ಆಡ್ತಿರ್ತಾರಲ್ಲ, ಅವರು ಕೂಡ ದುಡ್ಡಿನ ಮ್ಯಾಚ್ ಆಡಿದಾಗ ಲಾಸ್ ಎಲ್ಲ ಆಗೋದಿಲ್ಲ. ಅಂಥದ್ರಲ್ಲಿ ಕ್ರಿಕೆಟ್ ಜನಕರಿಗೆ ಲಾಸ್ ಆಗಿದೆ ಅಂತ 2 ಲೀಗ್ ಮಾಡಿ. ಕೌಂಟಿ ತಂಡಗಳ ಒಟ್ಟು ಸಾಲ 145 ಮಿಲಿಯನ್ ಪೌಂಡ್ ಅಂದರೆ ಸುಮಾರು 1512 ಕೋಟಿ ರೂಪಾಯಿ ತಲುಪಿದೆ. ಹೀಗಾಗಿ ತಂಡಗಳನ್ನು ನಡೆಸೋಕಾಗ್ತಾ ಇಲ್ಲ.
ಆಟಗಾರರಿಗೂ ಕೂಡ 100 ಲೀಗ್ ಬಿಟ್ಟು ಬೇರೆ ಲೀಗ್ಗಳಿಗೆ ಹಾರದಂತೆ ತಡೆಯೋಕೆ ಅಟ್ರಾಕ್ಟಿವ್ ಸ್ಯಾಲ್ರಿ ಕೊಡೋಕ್ಕಾಗ್ತಾ ಇಲ್ಲ. 2023ರಲ್ಲಿ 100 ಲೀಗ್ನ ಟಾಪ್ 100 ಆಟಗಾರರಿಗೆ ಸಿಕ್ಕ ಹಣ ಕ್ರಿಕೆಟ್ ಶಿಶು ಅಮೆರಿಕದ ಮೇಜರ್ ಲೀಗ್ ಕ್ರಿಕೆಟ್ಗಿಂತ 15% ಕಮ್ಮಿ ಇತ್ತು. ಜೊತೆಗೆ 100 ಲೀಗ್ ಮೇಜರ್ ಲೀಗ್ ಕ್ರಿಕೆಟ್ಗಿಂತ 9 ದಿನ ಜಾಸ್ತಿನೇ ನಡೆಯುತ್ತೆ. ಆದರೂ ಕಮ್ಮಿ ಸ್ಯಾಲ್ರಿ ಸಿಗ್ತಿದೆ. ಹೀಗಾಗಿ ECB 100 ಲೀಗನ್ನು ಪ್ರೈವೇಟೈಸ್, ಖಾಸಗೀಕರಣ ಮಾಡೋಕ್ಕೆ ಮುಂದಾಗಿದೆ. ECB 100 ಲೀಗ್ನಲ್ಲಿ ಏನೇ ಬದಲಾವಣೆ ಮಾಡಬೇಕು ಅಂದರೂ ಮೂರನೇ ಎರಡರಷ್ಟು ಕೌಂಟಿ ಕ್ಲಬ್ಗಳು ಅದಕ್ಕೆ ಅನುಮತಿ ಕೊಡಬೇಕು. ಈಗಾಗಲೇ 18ರಲ್ಲಿ 12 ಕ್ಲಬ್ಗಳು ಲೀಗ್ಗೆ ಹೊಸ ರೂಪ ಕೊಡೋಕೆ ಸಮ್ಮತಿ ಕೊಟ್ಟಿವೆ. ಇನ್ನು 2 ಕ್ಲಬ್ಗಳು ಶೀಘ್ರದಲ್ಲಿ ಗ್ರೀನ್ ಸಿಗ್ನಲ್ ಕೊಡ್ತಾವೆ ಅಂತ ಹೇಳಲಾಗಿದೆ. ECB ಅದಕ್ಕಾಗಿ ಖಾಸಗಿ ಹೂಡಿಕೆದಾರರು, ಹೂಡಿಕೆ ಸಂಸ್ಥೆಗಳು, ಸಾವರಿನ್ ಹೂಡಿಕೆದಾರರನ್ನ ಎದುರು ನೋಡ್ತಾ ಇದ್ದಾರೆ. ಕ್ರಿಕೆಟ್ ಕುಬೇರ IPL ತಂಡಗಳು. ಆದರೆ ಈಗ ಯಾರೇ ಹೊಸ ತಂಡಗಳಿಗೆ ದುಡ್ಡು ಹಾಕಿದ್ರೂ ಆರಂಭದಲ್ಲಿ ನಿರೀಕ್ಷಿತ ಲಾಭ ಸಿಗಲ್ಲ. ಹೀಗಾಗಿ ಆ ನಷ್ಟವನ್ನು ತಾಳಿಕೊಳ್ಳೋ ಸಾಮರ್ಥ್ಯ ಇರುವಂಥವರು ಹೂಡಿಕೆ ಮಾಡಬೇಕು. ಕ್ರಿಕೆಟ್ನಲ್ಲಿ ಹೊಸದಾಗಿ ಹೂಡಿಕೆ ಮಾಡೋರು ನಷ್ಟ ಅನುಭವಿಸೋಕೆ ತಯಾರಾಗಿರಲ್ಲ. ಹೀಗಾಗಿ ಆಲ್ರೆಡಿ ಕ್ರಿಕೆಟ್ನ ಬಲ್ಲವರು, ಕ್ರಿಕೆಟ್ನ ಗ್ರಾಮರ್ ಗೊತ್ತಿರೋರು, ಕ್ರಿಕೆಟ್ ವ್ಯವಹಾರಗಳಲ್ಲಿ ಹೂಡಿಕೆ ಮಾಡಿ ಕಾದು ಆಮೇಲೆ ಅದರ ಲಾಭದ ರುಚಿಯನ್ನು ಅನುಭವಿಸಿರೋರು ಬೇಕಾಗತ್ತೆ. ಇಂಥ ವಿಚಾರದಲ್ಲಿ ಕ್ರಿಕೆಟ್ ಲೋಕದಲ್ಲಿ ಭಾರತದ IPL ತಂಡಗಳ ಮಾಲೀಕರು ಅರಬ್ ಕುಬೇರರಿದ್ದ ಹಾಗೆ IPLನಿಂದ ಈಗಾಗಲೇ ಭರ್ಜರಿ ಲಾಭ ಪಡಿತಾ ಇದ್ದಾರೆ. ಅದನ್ನು ಮತ್ತೆ ಕ್ರಿಕೆಟ್ನಲ್ಲೇ ಹೂಡೋಕೆ ರೆಡಿ ಆಗ್ತಾ ಇದ್ದಾರೆ. ಈಗಾಗಲೇ ವೆಸ್ಟ್ ಇಂಡೀಸ್ನ ಕೆರಿಬಿಯನ್ ಪ್ರೀಮಿಯರ್ ಲೀಗ್, ಅಮೆರಿಕದ ಮೇಜರ್ ಕ್ರಿಕೆಟ್ ಲೀಗ್, ದಕ್ಷಿಣ ಆಫ್ರಿಕಾದ SA T20, ದುಬೈನ IL T20 ಲೀಗ್ಗಳಲ್ಲಿ ಹೈಜಾಕ್ ಮಾಡಿಬಿಡ್ತಾರೆ ಟೀಮ್ಗಳನ್ನ. ಈಗ England ನ ದಿ 100ನಲ್ಲಿ ಹೂಡಿಕೆ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ತೋರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗಾಗಲೇ 100 ಲೀಗ್ಗಳ ತಂಡದೊಂದಿಗೆ IPL ಟೀಮ್ಗಳು ಮಾತುಕತೆ ಶುರು ಮಾಡಿವೆ. ಆದರೆ England ಕ್ರಿಕೆಟ್ ಮಂಡಳಿ 100 ಲೀಗ್ ತಂಡಗಳನ್ನು ಸಂಪೂರ್ಣ ಹೈಜಾಕ್ ಮಾಡಕ್ಕೆ ಬಿಡುತ್ತಾ ಅಥವಾ ತಾನೂ ಒಂದಷ್ಟು ಪಾಲುದಾರಿಕೆಯನ್ನು ಉಳಿಸ್ಕೊಳ್ಳುತ್ತಾ ಅಂತ ನೋಡಬೇಕೀಗ. ಅಂದರೆ ಸಾಲದ ಸುಳಿಯಲ್ಲಿರೋ England ನ ಕೌಂಟಿಗಳನ್ನೇ ಖರೀದಿ ಮಾಡ್ತಾರಾ ಅಥವಾ ಕೇವಲ ಪಾರ್ಟ್ನರ್ಶಿಪ್ಗೆ ಓಕೆ ಅಂತ ಹೇಳ್ತಾರಾ, ಅದು ನೋಡಬೇಕಾಗಿದೆ. England ನತ್ತ IPL ಸೃಷ್ಟಿಕರ್ತರ ಚಿತ್ತ. ಇದೇ ವೇಳೆ ಅತ್ತ IPL ಸಂಸ್ಥಾಪಕ Lalit Modi ಕೂಡ 100 ಲೀಗ್ನಲ್ಲಿ ಆಸಕ್ತಿ ತೋರಿಸ್ತಾ ಇದ್ದಾರೆ. ಈ ಹಿಂದೆ ಕೂಡ 2 ಬಾರಿ England ಕ್ರಿಕೆಟ್ನಲ್ಲಿ ಆಸಕ್ತಿ ತೋರಿಸಿದ್ರು. IPL ಮೂರನೇ ಸೀಸನ್ ಬಳಿಕ BCCI ಹಣಕಾಸು ಅವ್ಯವಹಾರ ಆರೋಪದಲ್ಲಿ ಲಲಿತ್ ಮೋದಿಯನ್ನ ಕ್ರಿಕೆಟ್ನಿಂದ ಬ್ಯಾನ್ ಮಾಡಿತ್ತು. ಬಳಿಕ ಇಡಿ ಕೂಡ Lalit Modi ವಿರುದ್ಧ ತನಿಖೆ ಶುರು ಮಾಡಿತ್ತು. ಆದರೆ Lalit Modi ಲಂಡನ್ಗೆ ಓಡ್ ಹೋಗಿದ್ರು. ಈ ವೇಳೆ 2010ರಲ್ಲಿ Lalit Modi England ನ ಕೆಲ ಕೌಂಟಿ ತಂಡಗಳೊಂದಿಗೆ ಸೇರಿಕೊಂಡು ಹೊಸ ಲೀಗ್ ಶುರು ಮಾಡೋಕ್ಕೆ ಮುಂದಾಗಿದ್ರು. IPL ಸಕ್ಸಸ್ಸನ್ನು England ನಲ್ಲಿ ರೆಪ್ಲಿಕೇಟ್ ಮಾಡ್ತೀನಿ ಅಂತ ಹೊರಟಿದ್ರು. ಆದರೆ ECB ಹಾಗೂ BCCIನ ಕಠಿಣ ಎಚ್ಚರಿಕೆಯಿಂದ ಈ ಲೀಗ್ ಶುರುವಾಗಲಿಲ್ಲ ಅಂತ ಹೇಳಲಾಗುತ್ತೆ.
ಇದೀಗ ಇತ್ತೀಚೆಗೆ The Hundred ಲೀಗ್ಗೆ Lalit Modi ಖಾಸಗಿ ಹೂಡಿಕೆಗಳನ್ನು ತರೋಕೆ ಮುಂದಾಗಿದ್ರು. England ಕ್ರಿಕೆಟ್ ಮಂಡಳಿಯ ಕೈ ಬಿಡಿಸಿ 100 ಲೀಗನ್ನು ಸಂಪೂರ್ಣ ಖಾಸಗಿ ಟೂರ್ನಿ ಮಾಡೋಕೆ ಪ್ರಯತ್ನ ಪಟ್ಟಿದ್ರು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಈಗ ECBನೇ ಖಾಸಗೀಕರಣ ಮಾಡೋಕೆ ಮುಂದಾದಾಗ Lalit Modi ಕೈ ಹಾಕದೇ ಇರೋಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಇದೆ. Lalit Modi ಜೊತೆಗೆ BCCIನ ಮಾಜಿ ಬಾಸ್ CSK ಮಾಲೀಕ N Srinivasan ಕೂಡ 100 ಲೀಗ್ನತ್ತ ನೋಡ್ತಾ ಇದ್ದಾರೆ. CSK ಕೂಡ ಈಗಾಗಲೇ ವಿಶ್ವದ ಹಲವು ಲೀಗ್ಗಳಲ್ಲಿ ತನ್ನ ಫ್ರಾಂಚೈಸಿಯನ್ನು ಹರಡಿಸಿದೆ. ಹೀಗಾಗಿ ಕ್ರಿಕೆಟ್ನ ತವರು England ನಲ್ಲಿ ಹೂಡಿಕೆಯ ಅವಕಾಶ ಇದ್ದಾಗ ಬೇಡ ಅಂತಾರ? CSK ಕೂಡ ಕೌಂಟಿ ತಂಡಗಳೊಂದಿಗೆ ಆಲ್ರೆಡಿ ಮಾತುಕತೆ ನಡೆಸ್ತಾ ಇದೆ. ರಾಜಸ್ಥಾನ್ ರಾಯಲ್ಸ್ ತಂಡ ಹೆಸರಿಗೆ ಭಾರತದ ತಂಡ ಆದರೂ ಕೂಡ ಇದರ ಓನರ್ ಬಂದು England ನವರು. ಹೀಗಾಗಿ ಇವರಿಗೆ ಇದು ತವರಿನ ಲೀಗೇ ಆಗತ್ತೆ. ಅಥವಾ ಮುಖೇಶ್ ಅಂಬಾನಿಯವರ Mumbai Indians, Lucknow Super Giants ಹಾಗೂ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡಗಳು ಕೂಡ ಫ್ರಾಂಚೈಸಿಯನ್ನು ವಿಸ್ತರಿಸೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಹಾಗೇನಾದರೂ ಆದರೆ ಭಾರತದ IPL ಟೀಮ್ಗಳು England ನ ಲೀಗ್ನಲ್ಲೂ ಕೂಡ ಟೀಮ್ಗಳನ್ನು ಖರೀದಿ ಮಾಡೋಕೆ ಅಥವಾ ಅದರಲ್ಲಿ ಓನರ್ಶಿಪ್ ಹೊಂದೋಕೆ ಸಾಧ್ಯ ಆಯಿತು ಅಂದರೆ IPL ಫ್ಲೇವರ್ನ ಇನ್ನೊಂದು ಗ್ಲೋಬಲ್ ಟೂರ್ನಿ ಕ್ರಿಕೆಟ್ ಜನಕರ ನಾಡಿನಲ್ಲೂ ಕೂಡ ಉದಯಿಸೋ ಸಾಧ್ಯತೆ ಇರುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.